ನಮಸ್ಕಾರ ಎಲ್ರಿಗೂ. ಲಾಸ್ಟ್ ಟೈಮು ಎಲೆಕ್ಷನ್ ಮುಂದೆ ಒಂದು ವಿಡಿಯೋ ಮಾಡಿದ್ದೆ. ಎಲೆಕ್ಷನ್ ಆಯಿತು, ನರೇಂದ್ರ ಮೋದಿ ಅವರು ಸರ್ಕಾರ ರಚಿಸಿದ್ದಾರೆ. ನಾವು ಯಾವ ಥರ ಅಂದ್ಕೊಂಡಿದ್ವೋ ಅದೇ ಥರ ಅವ್ರ ಸರ್ಕಾರ ರಚನೆ ಮಾಡಿದ್ದಾರೆ. ನಾನು ಆವಾಗಲೂ ಹೇಳಿದೆ, ಮೋದಿ ಅಲೆ ಇಲ್ಲ ಅಂತ ಹೇಳಿಬಿಟ್ಟು. ನಾನು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಇಷ್ಟೇ, ಸೌಮ್ಯ ರೆಡ್ಡಿ ಅವರ ಸೋಲು, ಅದು ಯಾವ ಥರ ಸೋಲಾಯಿತು ಅವ್ರಿಗೆ ನನಗೆ ಅರಗಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಜನರ ಒಲವೆಲ್ಲ ಸೌಮ್ಯ ರೆಡ್ಡಿ ಕಡೆ ಇತ್ತು, ಬೆಂಗಳೂರು ದಕ್ಷಿಣ ಕ್ಷೇತ್ರದ್ದು ಅವ್ರ ಸೋಲು ಎಲ್ಲ ಇತ್ತು. ಆ ಒಂದು ಕಾರಣಕ್ಕೆ ನಾನು ಇವತ್ತಿನ ದಿವಸ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಒಂದೊಂದು ಗಾದೆಗಳು ಇದೆ, ಬಡವನ ಕೋಪ ದವಡೆಗೆ ಮೂಲ, ಹತ್ತಾರು ಗಾದೆಗಳು. ಇತಿಹಾಸ ಬಲ್ಲವನು ಇತಿಹಾಸ ಸೃಷ್ಟಿಸಬಲ್ಲ, ಅದೊಂದು ಗಾದೆ. ಬೇರೆ ಬೇರೆ ರೀತಿಯಾದಂಥ ಗಾದೆಗಳಿದೆ. ಈಗ ನೋಡಿ, ಮೋದಿರವರು ಸರ್ಕಾರ ರಚನೆ ಮಾಡಿದ್ರು, ಮೋದಿ ಅಲೆ ಮೋದಿ ಅಲೆ ಅಂತ ಹೇಳಿಬಿಟ್ಟು ಮಾಧ್ಯಮದವರೆಲ್ಲ ಹೇಳ್ತಾ ಇದ್ರು. ನಾನು ಆವಾಗಲೇ ಹೇಳ್ತಾ ಇದ್ದೆ, ಮೋದಿ ಅಲೆ ಏನೂ ಇಲ್ಲ. ಯಾಕೆಂದರೆ ಯೂಟ್ಯೂಬ್ಗಳಲ್ಲಿ ನೋಡಿ ಅಷ್ಟೊಂದು ಹೀಯಾಳಿಸಿದ್ದಂಕೊಂಡಂತಹ ಪ್ರಧಾನಿ ಇವತ್ತು ಅವ್ರು ಪ್ರಧಾನಿಯಾಗಿದ್ದಾರೆ. ಈಗಲೂ ಹೇಳ್ತಾ ಇದ್ದೀನಿ ಅವ್ರ ಬಗ್ಗೆ, ಅವರಷ್ಟು ಹೀಯಾಳಿಸ್ಕೊಂಡಂತಹ ಪ್ರಧಾನಿ ಈ ಪ್ರಪಂಚದ ಇತಿಹಾಸದಲ್ಲಿ ಬೇರೆ ಅವರು ಇಲ್ಲವೇ ಇಲ್ಲ. ಹಿಟ್ಲರ್ ಆಗಲಿ, ಅವನು ಇದ್ಯಾ ಅಮೀನ್ ಆಗಲಿ, ಯಾರೇ ಆಗಲಿ, ಇಂಥ ಒಂದು ಸರ್ವಾಧಿಕಾರಿ ಧೋರಣೆ ಇಟ್ಟಂತಹ ಒಬ್ಬ ಲೀಡರು ಉಗಿಸ್ಕೊಂಡಿದ್ದಂತು ಅಂದರೆ ಅದು ಮೋದಿ ಅವ್ರಿಗೆ ಆ ಶ್ರೇಯಸ್ ಸಿಗುತ್ತೆ. ಆಯಿತು, ರಚನೆ ಮಾಡಿದ್ರು ಸರ್ಕಾರ. ಒಂದು ಮಾತು ಹೇಳ್ತಾ ಇದ್ದೀನಿ ನೋಡಿ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥ ಅಯೋಧ್ಯೆಯಲ್ಲೇ BJP ಗೆಲ್ಸ್ಕೊಂಡು ಬರೋದಕ್ಕಾಗಲಿಲ್ಲ. BJP ಅಭ್ಯರ್ಥಿ ಅಲ್ಲಿ ಸೋತ್ಕೊಂಡ್ಬಿಟ್ಟ. ನರೇಂದ್ರ ಮೋದಿಯವರು ಹೋದ ಸಲ 5 ಲಕ್ಷ, ಹೆಚ್ಚು ಕಡಿಮೆ 5 ಲಕ್ಷ ಮತಗಳ ಅಂತರದಿಂದ ಗೆದ್ದಂಥ ವ್ಯಕ್ತಿ ಈ ಸಲ ಅವರ ಅಲೆ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ? 1.5 ಲಕ್ಷ ಅಂತರದಿಂದ ಗೆದ್ದಿದ್ದಾರೆ. ಅಲ್ಲೊಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರಾದರೂ ನಿಂತ್ಕೊಳ್ತಾ ಇದ್ದಿದ್ರೆ ಆ 1.5 ಲಕ್ಷ ಮತಗಳು ಬಾಳೋದಕ್ಕೇನು ಕಷ್ಟಕರವಾದದ್ದು ಏನೂ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಮಾಧ್ಯಮದವ್ರಿಗೆ ಇನ್ನೂ ಒಂದು ಮಾತು ಹೇಳ್ತಾ ಇದ್ದೀನಿ. ಮಾಧ್ಯಮದವರೇ, ನೀವು ಹೇಳ್ತೀರಾ ಭಾರತ ದೇಶ ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದೆ ಇದ್ದೀರಾ ಅಂತ ಇದೆ ಅಂತ ಹೇಳ್ಬಿಟ್ಟು ನೀವು ಹೇಳ್ತೀರಾ.
ನನಗಂತೂ ಗೊತ್ತಿಲ್ಲ, ನಾನು ನೋಡ್ತೀನಿ ಭಾರತ 137ನೇ ಅಂಕಿಯಲ್ಲಿ 125ನೇ ಸ್ಥಾನ ಅಂತ ಹೇಳಿಬಿಟ್ಟು ನಾನು ಕೇಳಿದ್ದೀನಿ, ಅದು ವಾಸ್ತವ. ಯಾಕೆಂದರೆ ಸ್ವಲ್ಪ ದಿನಗಳ ಮುಂದೆ ಒಂದು ಯಾವುದೋ ಒಂದು ಅರ್ಜುನ್ ಸೇನ್ ಗುಪ್ತಾ ಅಂತ ಒಂದು ಕಮಿಷನ್ ರಚಿಸಿದ್ರು, ಬಡತನ ರೇಖೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಒಂದು ಇದು ಬಂದಾಗ ಅವರು ಕೊಟ್ಟಂತಹ ಅಂಕಿ ಅಂಶಗಳು 80+ ಕೋಟಿ ಜನಗಳು ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರೆ. ಅವರ ದಿನಚರಿ 20, ಸರಾಸರಿ ದಿನಚರಿಯ ಖರ್ಚು 20 ರೂಪಾಯಿಗಿಂತ ಮೇಲೆ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು, ನಾವು ನಗರದಲ್ಲಿದ್ದೀವಿ, ನಗರಗಳಲ್ಲಿದ್ದೀವಿ, ಅಷ್ಟೊಂದು ಬಡವರು ಎಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ನಮಗಂತೂ ಗೊತ್ತಿಲ್ಲ. ಅದೇ ಹೇಳ್ತಾರಲ್ಲ, ದೇಶ ಕೊಟ್ಟು ದೇಶ ಸುತ್ತು ಕೋಶ ಕಟ್ಟು ಅಂತ ಹೇಳ್ಬಿಟ್ಟು ಗಾದೆ ಇದೆ ಅಲ್ಲ, ದೇಶ ಸುತ್ತಿದ್ರೇ ಅದ್ರ ಬಗ್ಗೆ ನಮಗೆ ಗೊತ್ತಾಗೋದು. ನಾವು ಅಷ್ಟೊಂದು ಸುತ್ತಿಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಅಂಕಿ ಅಂಶಗಳು ನಾವೇನು ಈ ಮಾಧ್ಯಮದವ್ರದಿಂದನೇ, ನಿಮ್ಮಂಥ ಮಾಧ್ಯಮದವ್ರದಿಂದನೇ ಕೇಳಿ ನಾವು ತಿಳ್ಕೊಳ್ಳೋ ಅಂಥ ಅಂಕಿ ಅಂಶಗಳು. ನೋಡಿ, ನಮ್ಮ ದೇಶದಲ್ಲಿ ಒಂದು ಮಾತು ಹೇಳ್ತಾ ಇದ್ದೀನಿ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ. ಇಲ್ಲೊಂದು ರೇಷನ್ ಕಾರ್ಡು, ಹಳ್ಳಿನಲ್ಲಿ ಒಂದು ರೇಷನ್ ಕಾರ್ಡು, ಇಲ್ಲೊಂದು ರೇಷನ್ ಕಾರ್ಡು, ಪಕ್ಕದ ರಾಜ್ಯದಲ್ಲಿ ಒಂದು ರೇಷನ್ ಕಾರ್ಡು. ಆ ವ್ಯವಸ್ಥೆಯನ್ನು ನಾವು ಸರಿಪಡಿಸ್ಕೊಳ್ಳೋದಕ್ಕೆ ನಮ್ಮ ಸರ್ಕಾರಗಳಿಂದ ಆಗಲಿಲ್ಲ ಅಂತಂದರೆ ನಮ್ಮ ಸರ್ಕಾರ ಯಾವ ಮಟ್ಟದಲ್ಲಿ ಹತ್ಕೊಂಡಿದೆ, ಯಾವ ನಮ್ಮ ಸರ್ಕಾರಗಳಿಗೆ ಯಾವ ಅಂಕಿ ಅಂಶಗಳು ಕೊಡಬೇಕು ಅಂತ ಹೇಳಿಬಿಟ್ಟು ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮಂಥ ಸಾಮಾನ್ಯ ಪ್ರಜೆಗಳು. ಇವತ್ತು ನೋಡಿ, 5 kg ಅಕ್ಕಿಗೋಸ್ಕರ ಅರೆ ಫ್ರೀಯಾಗಿ ಕೊಡ್ತಾರೆ, ಅವನಿಗೊಂದು ಲೈಸೆನ್ಸ್ ಅಲಾಟ್ ಮಾಡಿದ್ದಾರೆ, ಒಂದು ತಿಂಗಳು ಕೂತ್ಕೊಂಡು ಅವನು ಹಂಚಬೇಕು. ಒಂದು ದಿವಸ 150-200 ಜನ ಅವನ ಮೇಲೆ ಬಿದ್ದು ಇವನು ತೆಗೆದುಕೊಳ್ಳೋದು, ಇವನ ಮೇಲೆ ಬಿದ್ದು ಅವನು ತೆಗೆದುಕೊಳ್ಳೋದು, ಇಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿದೆ. ಅವನಿಗೆ ಮಾತಾಡಿ ಅವ್ನು 4 ಗುಂಡಾಗಳನ್ನ ಕರ್ಕೊಂಡು ಬಂದು ನಿಮ್ಮನ್ನು ದಬ್ಬುತ್ತಾನೆ. ಈ ನಮ್ಮ ದೇಶದ ಪರಿಸ್ಥಿತಿ ಅರ್ಥ ಆಯ್ತಾರಲ್ಲ? ಮಾಧ್ಯಮದವ್ರಿಗೆ ಸ್ಪೆಷಲ್ ಆಗಿ ನಾನು ಯಾವತ್ತೂ ಹೇಳೋದಕ್ಕೆ ಬಯಸೋದು ಇಷ್ಟೇ. ಬೆಂಗಳೂರು ಸುತ್ತ ನೋಡಿ ನೀವು, ಕಸಗಳ ರಾಶಿ, ರೋಗಗಳು, ಆಸ್ಪತ್ರೆಗಳ ಹತ್ರ ಹೋಗಿ ಡೆಂಗು ಜ್ವರ, ಮಲೇರಿಯಾ ಜ್ವರ, ಈ ವ್ಯವಸ್ಥೆಗಳನ್ನೇ ನಮ್ಮ ಸರ್ಕಾರಗಳು ಸರಿ ಒಂದು ಇದಕ್ಕೆ ತರೋದಕ್ಕಾಗಲಿಲ್ಲ. ಹೆಂಗ್ರಿ ಆಗ್ತೀವಿ ನಾವು ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ನಲ್ಲಿ ಹೇಳಿದೆ ನಾನು, ಒಂದು ದೇಶದ ದೊಡ್ಡ ರೈಲ್ವೆ ಸ್ಟೇಷನ್ಗಳಲ್ಲಿ ಹೋಗಿ ನೋಡಿ ನಿಮ್ಮ ದೇಶದ ವ್ಯವಸ್ಥೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಆವಾಗಲೇ ಹೇಳಿದೆ ನಾನು. ಈಗ ಇನ್ನೊಂದು ಸಲ ಹೇಳ್ತೀನಿ, ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಕಚೇರಿಗಳಿರ್ತಕ್ಕಂಥ ಶೌಚಾಲಯಗಳ ಹತ್ರ ಹೋಗಿ ನಿಂತ್ಕೊಂಡು ನೋಡಿ, ನಿಮಗೆ ಅಲ್ಲಿನ ವಾತಾವರಣ ನಿಮಗೆ ಗೊತ್ತಾಗುತ್ತೆ, ದೇಶ ಎಷ್ಟರ ಒಂದು ಮಟ್ಟಕ್ಕಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ ನಾನು, ಅದೇ ಹೇಳಿದೆ ಅಲ್ಲ, ಅಯೋಧ್ಯೆ ಗೆಲ್ಲಕ್ಕಾಗಲಿಲ್ಲ. ಸ್ಮೃತಿ ಇರಾನಿ, ನವನೀತ್ ಎಂಥದ್ದು ಕೌರ್, ಅದು ಯಾವುದು ಅಮರಾವತಿ ಕ್ಷೇತ್ರದ ಸಂಸದೆ, ಹೈದರಾಬಾದ್ ಸಂಸದೆ ಮಾಧವಿ ಲತಾ, ಇವ್ರಿಗೆಲ್ಲ ಏನಾಯಿತು? ಮೋದಿ ಅಲೆ ಇದ್ದಿದ್ರೆ ಫೈರ್ ಬ್ರ್ಯಾಂಡ್, ಹಿಂದೂ ಹುಲಿಗಳು, ಹಿಂದೂ ಸಿಂಹಿಣಿಗಳು ಎಲ್ಲರೂ ಹೋದ್ರು ಎಲ್ಲ ಇವರೆಲ್ಲ. ಇದೆಲ್ಲ ನಡೆಯೋದಿಲ್ಲ ರೀ, ಇದು ಕಲಿಯುಗ ರೀ ಇದು. ಈ ಯುಗದಲ್ಲಿ ಹಿಂದೂ, ಮುಸಲ್ಮಾನ, ಪಾಕಿಸ್ತಾನ, ಹಿಂದೂಸ್ತಾನ ಯಾರೂ ಕೇಳೋರಿಲ್ಲ ರೀ. ಒಂದು ಹುಟ್ಟಿದ ಮಗು ಇವತ್ತು ನೋಡಿ, 4 ವರ್ಷದ ಮಗುಗಿರ್ತಕ್ಕಂಥ ಜ್ಞಾನ 100 ವರ್ಷದ ಒಬ್ಬ ಮುದುಕನ್ಗಿಲ್ಲ. ಅಷ್ಟೊಂದು ಬೆಳೆದಿದೆ ಪ್ರಪಂಚ. ಅಂಥದ್ರಲ್ಲಿ ನೀವು ಎಷ್ಟು ದಿವಸ ಇದು ಮಾಡ್ತೀರಾ ಹೇಳಿ? ಹಿಂದೂ ಮುಸಲ್ಮಾನರು ಆಯಿತು, ಪಾಕಿಸ್ತಾನದ್ದಾಯಿತು, ಹಿಂದೂಸ್ತಾನದ್ದಾಯಿತು, ರಾಮ ಮಂದಿರದ್ದಾಯಿತು, ಬಾಬ್ರಿ ಮಸೀದಿದ್ದಾಯಿತು, ಎಲ್ಲ ಆಯಿತು. ಸರಿ, ನೀವು ಹೇಳಿದ್ದೇನು 370 ಆ್ಯಕ್ಟ್ 370 ನಾವು ರದ್ದು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ನಾನು ಹೇಳ್ತಾ ಇದ್ದೀನಿ, ಒಬ್ಬ ಮುಸಲ್ಮಾನನಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಹೆಂಡತಿ ಯಾವತ್ತೂ 370 ಆ್ಯಕ್ಟಿಗೆ ಬಯಸಿದವಳಲ್ಲ. ಇದೇ ಥರ 20 ಕೋಟಿ ಮುಸಲ್ಮಾನರಿದ್ದರೆ ಕೇವಲ ಬೆರಳೆಣಿಕೆಯಷ್ಟು ಒಂದು 2 ಲಕ್ಷ 3 ಲಕ್ಷ ಅದರ ಪರವಾಗಿ ನಿಂತ್ಕೋಬಹುದು. ನೀವು ಜಬರ್ದಸ್ತಿಯಾಗಿ 370 ಆ್ಯಕ್ಟ್ನ ಇದನ್ನ ತ್ರಿಬಲ್ ತಲಾಖನ್ನು ನೀವು ರದ್ದು ಮಾಡಿದ್ದೀರಾ. ನಾನು 370 ಆ್ಯಕ್ಟ್ ಅಂತ ಹೇಳಕ್ಕೆ ಹೋಗಿದ್ದು ಅದ್ರ ಬಗ್ಗೆ ನಾನು ಹೇಳ್ತೀನಿ, ತ್ರಿಬಲ್ ತಲಾಕ್ ಬಗ್ಗೆ ನಾನು ಹೇಳ್ತಾ ಇರೋದು. ನೋಡಿ, ಗೃಹಸ್ಥೆಯರು, ಗೃಹಿಣಿಯರು, ಸಂಸಾರಸ್ಥರು ಇದ್ರ ವಿರುದ್ಧವಾಗಿ ಯಾವತ್ತೂ ನಿಂತ್ಕೊಳ್ಳೋದಿಲ್ಲ. ಯಾಕೆಂದರೆ ಅವ್ರದ್ದು ಒಂದು ಧರ್ಮ ಇದೆ, ಆ ಧರ್ಮಕ್ಕೆ ಅವರು ತಲೆಬಾಗ್ತಾರೆ. ನೀವು ಅದನ್ನು ಎತ್ಕೊಂಡು ಬಂದು ಜನಗಳನ್ನ ಇದು ಮಾಡಿ ಯಾರೋ ಬೀದಿಗೆ ಹೋಗ್ತಾ ಇರೋ ಒಂದು ಕೆಲವೊಂದು ಹೆಣ್ಮಕ್ಳ ಮಾತುಗಳು ಕೇಳಿಕೊಂಡು ನೀವು ತ್ರಿಬಲ್ ತಲಾಕ್ ನಾನು ರದ್ದು ಮಾಡಿಬಿಟ್ಟೆ ಅಂತ ಹೇಳಿದ್ರೆ ತ್ರಿಬಲ್ ತಲಾಕಿಂದ ಯಾರೂ ಖುಷಿಯಾಗಿಲ್ಲ. ನೀವು ರದ್ದು ಮಾಡಿದ್ದು ಗೊತ್ತಾಗಲಿಲ್ಲ, ಅದು ಚಾಲನೆ ಇರೋದು, ಚಾಲನೆಯಲ್ಲಿರ್ತಕ್ಕಂಥದ್ದು ಗೊತ್ತಾಗಲಿಲ್ಲ. ಒಂದು ಕಾನೂನು ಮಾಡಿದ್ದಾರೆ ಭಾರತ ದೇಶದಲ್ಲಿ. ಹೆಣ್ಮಕ್ಳು ನಿಮಗೆ ಗೊತ್ತಿರಲಿ, ಹೆಂಗಸರು ಇವತ್ತೇನು ಮಾಡ್ತಾರೆ, ರಿವೆಂಜು. ಎಲ್ಲ ಒಂದು ಗಂಡ ಹೆಂಡ್ತಿಗೆ ಏನೋ ಒಂದು ಮನೆಯಲ್ಲಿ ಮನಸ್ತಾಪ ಬಂದುಬಿಟ್ರೆ ಅವಳು ಹೇಳೋದು ಒಂದೇ ಮಾತು, ಇವನ್ ಗಂಡ ಅಲ್ಲ, ಇವನಲ್ಲಿ ಗಂಡಸ್ತನ ಇಲ್ಲ, ಇವನ್ ಷಂಡ ಅಂತ ಹೇಳ್ಬಿಟ್ಟು ಅವ್ನು ಷಂಡ ಪಟ್ಟ ಕಟ್ತಾರೆ ಹೆಂಗಸರು. ಅದಕ್ಕೆ ಸರ್ಕಾರ ಒಪ್ಕೊಳ್ಳುತ್ತೆ. ಈತ ಏನೇ ಮಾಡದೇ ಇದ್ರು, ಸಭ್ಯಸ್ಥನಾಗಿದ್ರು ಅವಳು ಮಾತು ಕೇಳಿಕೊಂಡು ಇವನಿಗೆ ಕಾನೂನಿಂದ ಕಿರುಕುಳ ಕೊಡ್ತಾರೆ. ಇದು ನಮ್ಮ ದೇಶದ ವ್ಯವಸ್ಥೆ. ಇದು ತ್ರಿಬಲ್ ತಲಾಕ್ ಬಗ್ಗೆ ನೀವು ವೋಟಿಂಗ್ ಮಾಡಿ, ಮುಸಲ್ಮಾನರ ಕಡೆಯಿಂದ ವೋಟಿಂಗ್ ಮಾಡಿ, ಇದನ್ನು ಯಾರು ಬಯಸ್ತೀರಾ ಯಾರು ಬಯಸೋದಿಲ್ಲ ಅಂತ ಹೇಳಿಬಿಟ್ಟು 90% ಆಫ್ the people ಅದನ್ನು ರಿಜೆಕ್ಟ್ ಮಾಡ್ತಾರೆ. ನೀವೊಬ್ಬರು ಮಾಡೋದ್ರಿಂದ ಯಾರೂ ಕೇಳ್ಕೊಳ್ಳೋದಕ್ಕೆ ಅದಕ್ಕೆ ರಾಜಿ ಇಲ್ಲ. 370 ಕಾಶ್ಮೀರಿಗಳನ್ನ ಕೇಳಿ ನೋಡಿ ನೀವು, 370 ರದ್ದು ಮಾಡಿದಾರಲ್ಲಪ್ಪ, ನಿಮಗೆ ಒಳ್ಳೇದಾಗ್ಬೋದಾ ಅಂತ ಹೇಳ್ಬಿಟ್ಟು ಅವ್ರು ಒಂದೇ ಮಾತು ಹೇಳ್ತಾರೆ, ಸರ್ ನಮ್ಮ ರಾಜ್ಯ ಸ್ವರ್ಗದಂಥ ರಾಜ್ಯ, ಅದನ್ನು ಹಾಳು ಮಾಡೋದಕ್ಕೆ ನಮಗಿಷ್ಟ ಇಲ್ಲ. ಬಾಳು ಜೀವನದಲ್ಲಿ ಮಾಡಲೇಬೇಕು, ದುಡಿಲೇಬೇಕು, ಕಷ್ಟಪಡಲೇಬೇಕು. ನಾವು ಕಷ್ಟಪಟ್ಕೊತೀವಿ, ನಾವು ದುಡಿತೀವಿ, ನಾವೇನಾದರೂ ಮಾಡ್ಕೊತೀವಿ. ಆದರೆ ನಾವು ಆ ಸ್ವರ್ಗನ ನರಕ ಮಾಡೋದಕ್ಕೆ ನಾವು ಬಯಸೋದಿಲ್ಲ. ಆ ಆ್ಯಕ್ಟು ನಮಗೆ ಅವ್ರ ಹಿಂದೆ ತೆಗೆದಿದ್ದು ನಾವು ಬಯಸೋದಿಲ್ಲ ಅಂತ ಹೇಳಿಬಿಟ್ಟು 90% of the peoples are giving this type of answer. ನೀವು ಹೇಳ್ತೀರಾ 370 ರದ್ದು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು, ಅದ್ರ ಬಗ್ಗೆ ಎಲ್ಲೋ ಹಳ್ಳಿ ಜನಗಳು ಮೋದಿ ಅವರು 370 ರದ್ದು ಮಾಡಿದ್ದಾರೆ, ಮೋದಿ ಅವರು 370 ಇದು ಮಾಡಿದ್ರು, ಕಾಶ್ಮೀರನ ಗೊತ್ತೇ ಇಲ್ಲದೆ ಇರೋರು ಅಂತ ಹೇಳ್ಕೊಳ್ತಾರೆ ಸರ್. ಅದು ವಾಸ್ತವವಾಗಿ ಅವ್ರಿಗೆ ಹೋಗಿ ಕೇಳಿ, 370 ರದ್ದು ಮಾಡಿದಿರಲ್ಲ ಆ ಪ್ರದೇಶದ ನಾಗರಿಕರನ್ನ ಕೇಳಿ ಅವ್ರು ಏನು ಹೇಳ್ತಾರೆ ಇದರ ಉತ್ತರ. ನಾನು ಹೇಳಿದೆ ಅಲ್ಲ ತ್ರಿಬಲ್ ತಲಾಕ್ ಬಗ್ಗೆ, ಅದೇ ಮಾತು ಅವ್ರಿಗನ್ವಯಿಸುತ್ತೆ. ಈ ದೇಶದ ಜನಗಳಿಗೆ ಗೊತ್ತಿಲ್ಲ. ಅದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಲ್ಲ, ಅಯೋಧ್ಯೆನಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ದೀರಾ, ಆ ಅಕ್ಕಪಕ್ಕದ ಜನರು ನಿಮ್ಮ ಅಭ್ಯರ್ಥಿನ ಗೆಲ್ಲಿಸಲಿಲ್ಲ. ಕಾರಣ ಅವ್ರು ಖುಷಿಯಾಗಿಲ್ಲ, ಅಲ್ಲಿ ಕಿರುಕುಳ ಜಾಸ್ತಿ ಇದೆ, ನಿಮ್ಮ ವ್ಯವಸ್ಥೆ ಸರಿ ಇಲ್ಲ, ನಿಮ್ಮ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಪಿತೂರಿ ಕೆಲಸಗಳು ಅವ್ರಿಗೆ ಹಿಡಿಸ್ತಾ ಇಲ್ಲ. ಆ ಒಂದು ಕೆಲಸದಿಂದ ಇಡೀ ದೇಶ, ಇಡೀ ರಾಷ್ಟ್ರ, ಇಡೀ ಜಗತ್ತು ಅವ್ರ ಕಡೆ ಬೆರಳು ಮಾಡ್ತಾ ಇದೆ, ಇದು ಮಾಡಿ ತಪ್ಪು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನೀವೀಗಾದರೂ ತಿಳ್ಕೋಬಹುದು. ನಾನು ಈ ವಿಡಿಯೋ ಮಾಡಿದ ಕಾರಣ ಅಷ್ಟೇ, ನಮ್ಮ ಕ್ಷೇತ್ರದ ಅಭ್ಯರ್ಥಿ ಸೌಮ್ಯ ರೆಡ್ಡಿಯವರು ಸೋತೋಗ್ಬಿಟ್ರು. ಅಷ್ಟು ಅಂತರದಿಂದ ಸೋತಿದ್ದಾರೆ ಅಂತಂದರೆ ನಾನಂತೂ ಅದು ಯಾರು ಹೆಂಗೆ ಮಾಡ್ತಾಯಿದ್ರು ನನಗೆ ಅದನ್ನು ನಂಬೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತಾ ಇದ್ದೆ ಮೋದಿ ಅಲೆ ಇಲ್ಲ ಅಂತ ಹೇಳಿಬಿಟ್ಟು, ಈಗಲೂ ರಾಜಾರೋಷವಾಗಿ ಹೇಳ್ತಾ ಇದ್ದೀನಿ, ಮೋದಿ ಅಲೆ ಇಲ್ಲ. ಮೋದಿ ಅವರ ಸರ್ಕಾರ 6 ತಿಂಗಳಲ್ಲಿ ಬಿದ್ದೋಗ್ಬಿಡಬಹುದು. ಈಗಲಾದರೂ ಅವರು ಜನಸಾಮಾನ್ಯರಿಗೆ ಒಂದು ಒಳ್ಳೆ ರೀತಿಯ ಒಂದು ಸರ್ಕಾರ ಮಾಡಿಕೊಟ್ರೆ ಆಗಬಹುದು. ಆಮೇಲೆ ಇನ್ನೊಂದು ನೋಡಿ, ಬ್ಯಾಂಕ್ಗಳು ಫ್ರೀ ಅಕೌಂಟ್ ಫ್ರೀ ಅಕೌಂಟ್ ಅಂತ ಮಾಡಿಕೊಟ್ರು ಇವರು, ಎಲ್ರಿಗೂ ಬ್ಯಾಂಕ್ ಅಕೌಂಟ್ ಬೇಕು ಅಂತ ಹೇಳಿಬಿಟ್ಟು. ಅದ್ರ ಹಿಂದ್ಗಡೆ ಎಂಥ ಹುನ್ನಾರ ಇತ್ತು ಗೊತ್ತಾ? ಆ ಬಡವರು ಹೋಗಿ ಫ್ರೀ ಅಕೌಂಟ್ ಅಂತ ಮಾಡಿಕೊಂಡ್ರು. ಅವ್ರದ್ದು ಯಾವುದೋ ಒಂದು ದುಡ್ಡು ಬಂದರೆ ಈ ಸರ್ವಿಸ್ ಟ್ಯಾಕ್ಸು ಆ ಸರ್ವಿಸ್ ಟ್ಯಾಕ್ಸು 5,000 ರೂಪಾಯಿ ಬಂದರೆ 800 ರೂಪಾಯಿ ಕಟ್ಟಾಗಿ ಬರುತ್ತೆ. ಇದೆಂಥ ಒಂದು ಪಿತೂರಿ ರೀ? ದೇಶದ ಒಂದು 2 ಕೋಟಿ 3 ಕೋಟಿ ಜನಗಳಿಗೆ ಈ ಥರ ಒಂದು ಬ್ಯಾಂಕ್ ಫ್ರೀ ಅಕೌಂಟ್ ಫ್ರೀ ಅಕೌಂಟ್ ಅಂತ ಮಾಡಿಕೊಟ್ಬಿಟ್ಟ ಮೇಲೆ 800 ರೂಪಾಯಿ 1000 ರೂಪಾಯಿ ಕಿಸಿಕೊಳ್ಳೋದು ಅದೆಂಥ ಒಂದು ವ್ಯವಸ್ಥೆ? ಅದರಲ್ಲೇ ಸರ್ಕಾರಕ್ಕೆ ತುಂಬ ಲಾಭ ಬರುತ್ತಲ್ಲ.
ಇದೆಲ್ಲ ಜನ ಬೇಸತ್ಕೊಂಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ನೋಡಿ, 40 ಸೀಟುಗಳಿತ್ತು ಕಾಂಗ್ರೆಸ್ ಸರ್ಕಾರ 2014ರಲ್ಲಿ ಸರ್ವನಾಶ ಆಗೋಗ್ಬಿಟ್ಟಿತ್ತು. ಕಾಂಗ್ರೆಸ್ಸಿಗೆ ಉಳಿಗಾಲ ಇಲ್ಲ, ಕಾಂಗ್ರೆಸ್ ಮುಕ್ತ ಭಾರತ ಅಂತ ಹೇಳಿಬಿಟ್ಟು ಸ್ಲೋಗನ್ಗಳೆಲ್ಲ ನೀವು ಮಾಡಿದಿರಿ. ಆದರೆ ಒಂದು ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿದಂಥ ವ್ಯಕ್ತಿ, ಚಿನ್ನದ ಚಮಚಗಳಲ್ಲಿ ಊಟ ಮಾಡಿದಂಥ ವ್ಯಕ್ತಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಕಾಲ್ನಡಿಗೆ ನಡೆದಿರ್ತಾರೆ ಅಂತ ಹೇಳಿದ್ರೆ ಸಾಮಾನ್ಯ ಮಾತಲ್ಲ. ಭಾರತ್ ಜೋಡೋ ಸಮಯದಲ್ಲಿ ಆ ವ್ಯಕ್ತಿ ನಡೆದಂತಹ ರೀತಿ, ಆ ವ್ಯಕ್ತಿ ಜನಸಾಮಾನ್ಯರ ಜೊತೆಯಲ್ಲಿ ಬೆರಗಿದಂತಹ ನೀತಿ ಇವತ್ತು 100 ಸೀಟುಗಳು ಬಂದು ನಿಂತ್ಕೊಂಡಿದೆ. ನೀವು ಸರ್ವನಾಶ ಮಾಡಬೇಕು ಅಂತ ಹೇಳಿದಂತಹ ಪಾರ್ಟಿ ಇವತ್ತು 100 ಸೀಟುಗಳು ಬಂದು ನಿಂತ್ಕೊಂಡಿದೆ. ಘಟಬಂಧನ್ನಲ್ಲಿ ಹೆಚ್ಚು ಕಡಿಮೆ 240 ಸೀಟುಗಳು ಬಂದಿದೆ ಅಂದರೆ ಅದು ಅಸಾಧ್ಯವಾದಂಥ ಮಾತು, ಇವರು ಸಾಧ್ಯವಾಗಿ ತೋರಿಸಿದ್ದಾರೆ. ಅಷ್ಟಕ್ಕೆ ಹೇಳೋದು, ಸರ್ಕಾರಗಳು ನಡೆಸಿದಾಗ ನಿರಂತರ ನೀವು ಇರೋದಿಲ್ಲ ಸ್ವಾಮಿ. ನಿಮ್ಮ ಒಂದು ಯಾವುದೋ ಒಂದು ಬೊಳ್ಳು ಭಾಷಣಗಳಿಂದ ನೀವು ಬಂದಂಥ ವ್ಯಕ್ತಿ. ನೀವು 10 ವರ್ಷ ಸರ್ಕಾರ ನೀವು ನಡೆಸಿದ್ರಿ, ಆದರೆ ನಿಮ್ಮ ಸರ್ಕಾರನ ಯಾರೂ ಬೇಷ್ ಅಂತ ಹೇಳೋರು ಜನ ಕಡಿಮೆ. ನಾನು ಹೇಳಿ ಯಾರೂ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ನಿಮ್ಮನ್ನು ಬಯಸೋರು ಇದ್ದಾರೆ, ಆದರೆ ಕಡಿಮೆ ಕಡಿಮೆ ಸಂಖ್ಯೆಯಲ್ಲಿ ನಿಮ್ಮನ್ನು ಬಯಸೋರು ಇದ್ದಾರೆ. ಅದೇ ನೋಡಿ, ನಿಮಗೆ ಸಿಕ್ಕಿದಂಥ ಓಟುಗಳಿಗಿಂತ ಜಾಸ್ತಿ ಕಾಂಗ್ರೆಸ್ ಪಾರ್ಟಿಗೆ ಓಟುಗಳು ಸಿಕ್ಕಿದೆ. ಯಾರೋ ಒಂದು ಮಧ್ಯದಲ್ಲಿ ಬಂದು ಮಾಯಾವತಿ ಅಂತವರು, ಇವರು ಅಂತವರು ಬಂದು ಓಟುಗಳನ್ನ ಸ್ಪಾಯಿಲ್ ಮಾಡಿದ್ದಾರೆ. ಇಲ್ಲ ಅಂದಿದ್ರೆ ಅವ್ರಿಗಿನ್ನೂ 10-15 ಸೀಟುಗಳು ಜಾಸ್ತಿ ಬರ್ತಾಯಿತ್ತು. ಅದು ಒಂದು ದೊಡ್ಡ ಶ್ರೇಯಸ್ಸಾಗ್ತಾಯಿತ್ತು ಅವ್ರಿಗೆ. ಈಗಲೂ ಅವರು ದೊಡ್ಡ ಒಂದು ಅಚೀವ್ಮೆಂಟೇ ಮಾಡಿದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಈಗ ನಾನು ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ, ಮೋದಿ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಮಾಧ್ಯಮದವರು ತಿಳ್ಕೊಂಡಿರಬೇಕು. ಆತ ಪಪ್ಪು, ಆತ ಲಾಯಕ್ಕಿಲ್ಲ, ನಾಯಕತ್ವ ಇಲ್ಲ ಅಂತ ಹೇಳ್ತಾ ಇದ್ದವರು. ಒಬ್ಬ ಚಾಮಾರೋ ಅವನಿಗೆ ನಾಯಕತ್ವ ನಡೆಸುವಂತಹ ಗುಣ ಇರಬೇಕಾಗಿದ್ರೆ ಒಂದು ಯೂನಿವರ್ಸಿಟಿನಲ್ಲಿ, ಫಾರಿನ್ ಯೂನಿವರ್ಸಿಟಿನಲ್ಲಿ ಓದಿದಂತಹವನು, ಹುಟ್ಟಿದಾಗಿಂದ ರಾಜಕೀಯರ ಜೊತೆಯಲ್ಲಿ ನೋಡಿದಂಥ, ರಾಜಕೀಯ ನೋಡಿದಂಥ ಅವ್ರ ವ್ಯಕ್ತಿನ ದೇಶ ನಡೆಸೋದು ಯಾವುದೋ ಒಂದು ಇದಿಲ್ಲ ಅಂತ ಹೇಳಿಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಾತಿಗೆ ಇಲ್ಲೇ ವಿರಾಮ ಕೊಡ್ತೀನಿ. ಜೈ ಹಿಂದ್.